ಸರ್ವಸುಗಂಧಿ ಸುಲೇಪಿತಲಿಂಗಂ ಬುದ್ಧಿ ವಿವರ್ಧನ ಕಾರಣಲಿಂಗಂ ಸಿದ್ಧಿ ಸುರಾಸುರ ವಂದಿತಲಿಂಗಂ. ದೇವಗಣಾವಳಿ ಸೇವಿತಲಿಂಗಂ ಭಾವೈ ಭಕ್ತಿ ವಿರೇವಚಲಿಂಗಂ. ದೇವಗಣಾವಳಿ ಸೇವಿತಲಿಂಗಂ ಭಾವೈ ಭಕ್ತಿ ವಿರೇವಚಲಿಂಗಂ ದಿನಕರ ಕೋಟಿ ಪ್ರಭಾಕರಲಿಂಗಂ. ಕನಕ ಮಹಾಮಣಿಭೂಷಿತಲಿಂಗಂ ಫಣಿಪತಿ ವೇಷ್ಟಿತ ಶೋಭಿತಲಿಂಗಂ. ಕನಕ ಮಹಾಮಣಿಭೂಷಿತಲಿಂಗಂ ವೇಷ್ಟಿತ ಶೋಭಿತಲಿಂಗಂ. ಕನಕ ಮಹಾಮಣಿಭೂಷಿತಲಿಂಗಂ ಫಣಿಪತಿ ವೇಷ್ಟಿತ ಶೋಭಿತಲಿಂಗಂ ರಕ್ಷಸು ಯಜ್ಞ ವಿನಾಶಕಲಿಂಗಂ. ಚಪ್ಪಾಳೆ. ಕುಂಕುಮ ಚಂದನ ಲೇಪಿತಲಿಂಗಂ ಶೋಭಿತಲಿಂಗಂ. ಚಂದನ ಲಿಂಗಂ ಪಂಕಜಹಾರ ಸುಶೋಭಿತಲಿಂಗಂ. ಕುಂಕುಮ ಚಂದನ ಲೇಪಿತಲಿಂಗಂ ಪಂಕಜಹಾರ ಸುಶೋಭಿತಲಿಂಗಂ ಸಂಚಿತ ಪಾಪ ವಿನಾಶಕಲಿಂಗಂ. ಅಷ್ಟಗುಣ ಪರಿವೇಷ್ಟಿತಲಿಂಗಂ ಸರ್ವಸಮುದ್ಭವ ಕಾರಣಲಿಂಗಂ. ಅಷ್ಟಗುಣ ಪರಿಸಮುದ್ಭವ ಕಾರಣಲಿಂಗಂ ಅಷ್ಟದರಿದ್ರ ವಿನಾಶಕಲಿಂಗಂ. ಸುರಗುರು ಸುರವರ ಪೂಜಿತಲಿಂಗಂ ಸುರವನ ಪುಷ್ಪ ಸದಾರ್ಚಿತಲಿಂಗಂ. ಬಂಧುಗಳೇ, ತಾಯಿ ಆದಿಶಕ್ತಿ ಪರಾಶಕ್ತಿ ಜಗನ್ಮಾತೆಯನ್ನ ನಾವೆಲ್ಲರೂ ಕೂಡ ನವದುರ್ಗೆಯ ಅಂಗವಾಗಿ ಸ್ಮರಣೆ ಮಾಡ್ತಾ ಆ ದೇವಿಯನ್ನ ಎಲ್ಲರೂ ಕೂಡ ಆರಾಧಿಸೋಣ ಅಂತ ಹೇಳ್ತಾ, ಸುರಗುರು ಸುರವರ ಪೂಜಿತಲಿಂಗಂ ಸುರವನ ಪುಷ್ಪ ಸದಾರ್ಜಿತಲಿಂಗಂ. ಸುರಗುರು ಪೂಜಿತಲಿಂಗಂ ಸುರವನ ಪುಷ್ಪ ಸದಾರ್ಜಿತಲಿಂಗಂ ಪರಮ ಪರಂ ಪರಮಾತ್ಮಕಲಿಂಗಂ. ದೇವಮುನಿ ಪ್ರವರಾರ್ಚಿತಲಿಂಗಂ ಕಾಮದಹನ ಕರುಣಾಕರಲಿಂಗಂ. ದೇವ.
ಮುನಿಪ್ರವರಾರ್ಚಿತಲಿಂಗಂ ಕಾಮದಹನ ಕರುಣಾಕರಲಿಂಗಂ ದೇವಮುನಿಪ್ರವರಾರ್ಚಿತಲಿಂಗಂ ಕಾಮದಹನ ಕರುಣಾಕರಲಿಂಗಂ. ತಾಯಿ ಆದಿಶಕ್ತಿ ಪರಾಶಕ್ತಿ ಜಗನ್ಮಾತೆಯನ್ನ ಸ್ಮರಣೆ ಮಾಡ್ತಾ, ದೇವಮುನಿ ಪ್ರವರಾರ್ಚಿತಲಿಂಗಂ ಕಾಮದಹನ ಕರುಣಾಕರಲಿಂಗಂ ರಾವಣ ದರ್ಪ ವಿನಾಶಕಲಿಂಗಂ.
ಖರೆ ಐತ್ರಿ.
ರಕ್ತ ಚಲನವಲನ ಆಕೈತಿ. ಚಪ್ಪಗಳು ಕಿವ್ಯಾಗ ಮೊಬೈಲ್ ಹಿಡ್ಕೊಂಡಿರ್ತಾರ, ಲತ್ತುಗುನಿ ಹಾಳಿಸುತ್ತಿರ್ತಾರ, ಮಮ್ಮಿ, ಡ್ಯಾಡಿ, ಪಪ್ಪ. ಪಪ್ಪನ್ ಜೊತೆ ಮಾತಾಡ್ಕೊಂತ 10 ರೊಟ್ಟಿ ಬಡಿ ದೂರ ಹೋಯ್ತು. ಲಟ್ಸಕ ಕಣ್ಣ ನೀರ್ ಕಪ್ಪಾಗ ಬಂದಿರ್ತೀವಿ ಈಗ ನನ್ನ ಮಕ್ಕಳು.
ಅದಕ್ಕೆ ಹೇಳ್ತಾರ, ನಮ್ಮಮ್ಮ ಮಾಡ್ತಿದ್ದ ಜೋಳದ ಮುದ್ದಿ ಗುಂಡು.
ಯಾವಾಗ್ರಿ?
ಅವಾಗ.
ಅವಾಗ.
ನಮ್ಮಮ್ಮ ಮಾಡುತ್ತಿದ್ಲು ಜೋಳದ ಮುದ್ದಿ ಗುಂಡು.
ಅದನ್ನ ತಿಂದು ಇನ್ನ ಅಜ್ಜಾರ್ ಹೋದಾರ ನೋಡ್ರಿ, ಬಾಳ ಗಟ್ಟಿಗುಂಡ.
ಬಾಳ ಗಟ್ಟಿಗುಂಡು.
ಎಷ್ಟ್ ಕಟ್ಕೋತಾರ ನೋಡ್ರಿ ಅವ್ರು.
ಅಲ್ಲಿ ಗಿಡದ ಬಡ್ಡಿ ಕೂತಾಡ ಅಜ್ಜನ ಗಾಲ ಇನ್ನು ಸೇಬುಣ್ಣ ಇದ್ದಾಗ ಅದಾವ. ಮತ್ ಯಾರು ಹೋಗಿ ಆರ್ಡರ್ ಕಡ್ದು ಗಿಡದಿಲ್ಲ ಯಾಕೋ ಗಲ್ಲ ಸೇಬುಣ್ಣ ಅದ.
ಅಲ್ಲ, ಹುಡುಗರು ಕಡ್ದು ಗಿಡದ್ರಪ್ಪ, ಕಡಿಬೇಡ್ರಿ.
ಹಾ?
ಹೌದಲ್ಲ?
ಹಾ.
ನಮ್ಮಮ್ಮ ಮಾಡತ್ತಿದ್ದಳು ಜೋಳದ ಮುದ್ದಿಗುಂಡೆ.
ಹಾ.
ಅದನ್ನ ತಿಂದ ಅದಾರ ಇನ್ನ ಅಜ್ಜಾರ್ ಬಾಳ ಗಟ್ಟಿಗುಂಡೆ.
ಬಾಳ ಗಟ್ಟಿಗುಂಡು.
ನಮ್ಮವರು ಮಾಡ್ತಿದ್ದ ಬಿಳಿಜೋಳ ರೊಟ್ಟಿ.
ಹಾ.
ನಮ್ಮವನು ಮಾಡ್ತಿದ್ದ ಬಿಳಿಜೋಳ ರೊಟ್ಟಿ. ಅದನ್ನ ತಿಂದು ನಮ್ಮ ಅಪ್ಪನು ಬಹಳ ಗಟ್ಟಿ.
ಬಾಳ ಗಟ್ಟಿ.
ನಾನು ಮಾಡ್ತೀನಿ ಅವ ಇಡ್ಲಿ ವಡ.
ಇಡ್ಲಿ ವಡ.
ನಾನು ಮಾಡಕತ್ತೀನ್ರಿ ಅವ ಇಡ್ಲಿ ವಡ.
ಹಾ.
ಅದನ್ನ ತಿಂದ ಆಗ್ಯಾನ ನನಗನ್ನು ದೊಡ್ಡದೊಂದು ಪ್ಲಾಸ್ಟಿಕ್ ಕೊಡ.
ಪ್ಲಾಸ್ಟಿಕ್ ಕೊಡ.
ಮಧುರೆಯಲ್ಲಿ ಮೀನಾಕ್ಷಿ ನಾನೇ, ಕಂಚಿ ಕಾಮಾಕ್ಷಿ ನಾ, ಕಾಶಿಯ ವಿಶಾಲಾಕ್ಷಿ ನಾನೇ, ಶಾರದೆ ಶ್ರೀಲಕ್ಷ್ಮಿ ನಾ. ಕೊಲ್ಲೂರಿನಲ್ಲಿ ಮೂಕಾಂಬೆ ನಾನೇ, ಶೃಂಗೇರಿ ಶಾರದೆ ನಾ, ಕಟೀಲು ದುರ್ಗಾ ಪರಮೇಶ್ವರಿ ನಾ, ಮೈಸೂರ ಚಾಮುಂಡಿ ನಾ.
ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವವಿನೋದಿನಿ ನಂದನುತೆ ಗಿರಿವರವಿಂಧ್ಯ ಶಿರೋಧಿನಿ ವಾಸಿನಿ ವಿಷ್ಣುವಿಲಾಸಿನಿ ವಿಷ್ಣುನುತೆ ಭಗವತಿ ಹೇಷಿತಿ ಕಂಠಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಸುರವರವರ್ಷಿಣಿ ದುರ್ಧರಧರ್ಷಿಣಿ ದುರ್ಮುಖಮರ್ಷಿಣಿ ಹರ್ಷರತೆ ತ್ರಿಭುವನಪೋಷಿಣಿ ಶಂಕರತೋಷಿಣಿ ಕಿಲ್ಬಿಷಮೋಷಿಣಿ ಘೋಷರತೆ ಧನುಜನಿರೋಷಿಣಿ ದಿತಿಸುತರೋಷಿಣಿ ದುರ್ಮದಶೋಷಿಣಿ ಸಿಂಧುಸುತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.
ಹೇ ದೇವಿ, ಆ ರಾವಣನಿಗೆ 10 ತಲೆ, ನನಗೆ 1000 ತಲೆ. ನೀನು ಕತ್ತರಿಸ್ತಾ ಇದ್ರೆ ಮತ್ತೆ ಮತ್ತೆ ತಲೆಗಳು ಬರ್ತಾನೆ ಇರುತ್ತೆ. ನಿನ್ನಿಂದ ನನ್ನನ್ನೇನು ಮಾಡಕ್ಕಾಗಲ್ಲ. ಈಗ ಈ ದೇವಿಪುರ ಸರ್ವನಾಶ ಆಗುತ್ತೆ ನೋಡು.
ಈ ದೇವಿಪುರ ಅಲ್ವೋ, ನನ್ನ ಅನುಮತಿ ಇಲ್ಲದೆ ಈ ಪ್ರಪಂಚದಲ್ಲಿ ಯಾವ ಶಕ್ತಿಯೂ ಏನು ಮಾಡೋಕ್ಕಾಗಲ್ಲ. ಸಪ್ತಲೋಕಗಳನ್ನೇ ನಡುಗಿಸಿದ ಮಹಿಷಾಸುರನ ರಕ್ತವನ್ನೇ ಹೀರಿದ ಚಾಮುಂಡಿನೋ ನಾನು. ದೇವಾದಿ ದೇವತೆಗಳನ್ನೇ ಹೆದರಿಸಿದ ಚಂಡ ಮುಂಡರನ್ನೇ ಸಂಹರಿಸಿದ ಭದ್ರಕಾಳಿನೋ ನಾನು. ಅಸುರ ಶಕ್ತಿಯಿಂದ ಭೂಮಂಡಲದಲ್ಲೇ ಮೆರೆದ ಶುಂಭ ನಿಶುಂಭರನ್ನೇ ಭಸ್ಮ ಮಾಡಿದ ಭಗವತಿಯೋ ನಾನು.
ಮದ್ವೆ ವಾ. ಲೇ, ನೀ ಹೆಣ್ಮಕ್ಳು ಗಂಡ ಮನೆಗಿಂದ ನನ್ನ ಮಗಳ ಫೋನ್ ಮಾಡ್ತಾಳೆ ನನಗ.
ಹಾ.
ಏನಂತ ಗೊತ್ತಾ? ಮಮ್ಮಿ, ಮದ್ವೆ ಏನೋ ಮಾಡಿಕೊಟ್ಟಿ, ಆರ ಅನ್ನ ಮಾಡ್ದ ಹೇಳ್ಕೊಟ್ಟಿಲ್ಲ ನೀನು. ಅಕ್ಕಿ ತೊಳೆದ ಅನ್ನ ಮಾಡು.
ಹಾ.
ಅನ್ನ ಮಾಡಿಂದ ತೊಳಿಲು, ಹಂಗ ತೊಳಿಲು, ಅದಕ್ಕೆ ಏನಾರ ಒಂದಿಟ್ಟು ಸಬಕಾರ ಪುಡಿ ಶಾಂಪು ಹಾಕಿ ತೊಳಿಲ ಅಂತ ಕಾಲ ನಮ್ಮ ಮಕ್ಳಿಗೆ ಬಂದೈತ್ರಿ ಅವ.
ಯವ್ವ, ಸಬ್ಕರ್ ಪುಡಿ ಶಾಂಪು ಬೇಡ, ಸರ್ಫ್ ಎಕ್ಸೆಲ್ ಹಾಕಿ ತೊಳಿ, ಸರ್ಫ್ ಎಕ್ಸೆಲ್ ಇನ್ನೂ ಸ್ವಚ್ಛ ಆಗತ್ತೆ.
ಹೌದಲ್ರಿ?
ಹಾ.
ನೋಡ್ರಿ, ನಾವು ಊಟ ಮಾಡುವಂತ ಆಹಾರ ಅಷ್ಟ ಬದಲಾಕತ್ತಿಲ್ರಿ ಗುರುಗಳು ಇವತ್ತಿನ ದಿವಸ.
ಹಾ.
ನಾವು ಉಡುವಂತ ಉಡುಗೆ ತೊಡುಗೆ ಬಟ್ಟೆ ಬರಿ ಸಹಿತ ಅಷ್ಟ ಬದಲಾಕತ್ಯಾವ.
ಹೆಂಗ್ ಬದಲಾಗತ್ತೆ ಅಂದ್ರೆ, ಮನ್ಯಾಗ ಬಡತನ ಇದ್ರು ಕೂಡ ಅವಾಗ ನಮ್ಮ ತಾಯಂದ್ರು ಹರಿದಂತ ಸೀರೆಯನ್ನ ಸೂಜಿದಾರ ತಗೊಂಡು ಹೊಲದ ಉಟ್ಕೊಂಡು ತಮ್ಮ ಮಾನ ಮರ್ಯಾದೆ ಗೌಪ್ಯತನ ಕಾಪಾಡ್ಕೊಂಡಂತ ತಾಯಂದ್ರು ಇಲ್ಲೇ ಕುಂತಾರ.
ಆದ್ರೆ ಈಗೇನಾಗೈತ್ರಿ?
ಈಗಿನ ಎಲ್ಲಿ ಸಂಸ್ಕಾರ ಎಲ್ಲಿ ಹೊಂಟೈತಪ್ಪ ಅಂತಂದ್ರ, ಅವಾಗ ಕೇಳಿ ಇಲ್ಲಿ ಕುಂತಂತ ತಾಯಂದ್ರ ಎಷ್ಟೋ ಜನ ಅದಾರಲ್ಲ, ತಲೆ ಮೇಲೆ ಸೆರಗ್ ಹಾಕೊಂಡು ಕುಂತಂತ ತಾಯಂದ್ರ ನೋಡಿದ್ರ ಸಾಕ್ಷಾತ್ ಭಾರತ ಮಾತೆ ತಾಯಿ ಭುವನೇಶ್ವರನ ನೋಡಿದಾಗ ಆಗ್ತೈತಿ.
ಯಾಕಂದ್ರ ಹಣೆ ತುಂಬ ಕುಂಕುಮ ಬಟ್ಟು, ತಲೆ ತುಂಬ ಸೆರಗ, ಕೈ ತುಂಬ ಬಳಿ ಹಾಕೊಂಡು ಎದುರುಗಡೆ ಬಂದ್ರ ನಿಜಕ್ಕೂ ಆ ತಾಯಿ ಭುವನೇಶ್ವರಿಯನ್ನು ನೋಡ್ದಂಗ ಅಕ್ಕಿತ್ತು.
ತಾಯಿ ದುರ್ಗಾ ಮಾತೆಯನ್ನ ನೋಡಿದಾಗ ಆಗತ್ತೆ.
ಆದ್ರೆ ಈಗ 1000, 1500, 2000, 3000 ಕೊಟ್ಟು ಬಟ್ಟೆನ
ಇಲ್ಲೊಂದ್ ಸ್ವಲ್ಪ ಪರ್ಕೊಂಡಿರ್ತಾರ.
ಇಲ್ಲೊಂಚೂರು ಹರ್ಕೊಂಡಿರ್ತಾರ.
ಅದನ್ನ ಕ್ರಾಚ್ ಪ್ಯಾಂಟ್ ಅಂತ.
ಹಾ, ಹರದ ಬಟ್ಟೆ ಹಾಕೊಳ್ಳುವಂತ ಫ್ಯಾಷನ್ ಈಗ ಬಂದೈತ್ರಿ.
ಅದಕ್ಕೆ ಹೇಳ್ತಾರ, ಅರಿಶಿನ ಹೋಯ್ತು, ಕುಂಕುಮ ಹೋಯ್ತು,
ಫೇರ್ ಅಂಡ್ ಲವ್ಲಿ ಬಂತ, ಟೀಕೆ ಟಿಕ್ಕ ಬಂದವ್ರಿ.
ಕಲಿತ ಹುಡುಗಿ ಕುದರಿ ನಡಗಿ ಹಿಡಿದ ಬರತಿತ್ತ. ಕಲಿತ ಹುಡುಗಿ ಕುದರಿ ನಡಗಿ ಹಿಡಿದ ಬರತಿತ್ತ. ಅದನ್ನ ಕಂಡು ನಮ್ಮ ಹಳ್ಳಿಯ ಮಂದಿ, ಇದನ್ನ ಕಂಡು ನಮ್ಮ ಹಳ್ಳಿಯ ಮಂದಿ ಎಲ್ಲ ಸೋಸತಿತ್ತ. ಕಲಿತ ಹುಡುಗಿ ಕುದರಿ ನಡಗಿ ಹಿಡಿದ ಬರತಿತ್ತ. ಆ ಕಲಿತ ಹುಡುಗಿ ಕುದರಿ ನಡಗಿ ಹಿಡಿದ ಬರತಿತ್ತ. ಸುಟ್ಟ ಸೀರೆಯು ರೇಷ್ಮೆ ದಡಿಯು ಕಸ ಹೊಡೆಯತಿತ್ತ.
ದರ ದರ ಕಸ ಹೊಡೆಯುತ್ತಿತ್ತ, ದರ ದರ ಕಸ ಹೊಡೆಯುತ್ತಿತ್ತ.
ಮುನ್ಸಿಪಾಲ್ಟಿ ಆಳಿನಕ್ಕಿಂತ ಸ್ವಚ್ಛ ಮಾಡತಿತ್ತ.
ಹ?
ಮುನ್ಸಿಪಾಲ್ಟಿ ಆಳಿನಕ್ಕಿಂತ ಸ್ವಚ್ಛ ಮಾಡತಿತ್ತ.
ಆಹಾ.
ಜುಲ್ಪಿ ಬಿಟ್ಟ ಹಿಂದರಿಬ್ಬನ್ನು ಬಾಚಿ ಕಟ್ಟಿತ್ತ.
ಹ.
ಜುಲ್ಪಿ ಬಿಟ್ಟ ಹಿಂದರಿ ಬಣ್ಣು ಇನ್ನಕ್ಕಿ ನೋಡಿತ್ತ.
ಕಲಿತ ಹುಡುಗಿ ಕುದುರಿ ನಡಗಿ ಹಿಡಿದ ಬರದಿತ್ತ. ಕಲಿತ ಹುಡುಗಿ ಕುದುರಿ ನಡಗಿ ಹಿಡಿದ ಬರದಿತ್ತ. ಇಂಥ ಮೂಲ ಸಂಸ್ಕಾರ ಸಂಸ್ಕೃತಿ ನಮ್ಮನ್ನ ಹಳ್ಳಿಯ ಜನರಿಗೆ ಉಳಿಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ದುರ್ಗಾದೇವಿಯ ದೇವಸ್ಥಾನದ ಕಮಿಟಿಯವರು, ಗ್ರಾಮಸ್ಥರು ಸರ್ವರು ಸೇರಿ ಈ ಜಾನಪದ ವೈವಿಧ್ಯಮಯ ಕಾರ್ಯಕ್ರಮ ಕಲಾ ತಂಡವನ್ನು ಕರೆಸಿ ನಿಮ್ಮ ಮುಂದೆ ನೀಡ್ತಾ ಇದ್ದೀವಿ. ಆ ಕಲಾ ತಂಡದ ಕಲೆಯನ್ನು ಆಲಿಸ್ತಕ್ಕಂಥ ತಮ್ಮೆಲ್ಲರಿಗೂ ಮತ್ತೊಂದ್ಸರಿ ಕೃತಜ್ಞತೆಗಳನ್ನು ಹೇಳ್ತಾ, ಈಗ ಆ ದೇವಿ ದುರ್ಗಾ ಮಾತೆಯ ಒಂದು ನೃತ್ಯವನ್ನು ನೋಡ್ಕೊಂಡ್ ಬರೋಣ. ಇಲ್ಲೇ ಕೂತ್ಕೊಂಡು ಆದಿಶಕ್ತಿ ಪರಾಶಕ್ತಿ ಜಗನ್ಮಾತೆಯ ಒಂದು ನವದುರ್ಗಿಯ ಅವತಾರದ ಒಂದು ನೃತ್ಯವನ್ನು.